ಇನ್ನು ವಿವಾದದ ಸುಳಿಯಲ್ಲಿ ಸಿಕ್ಕಿರುವಂತಹ ಸಿಎಂ siddaramaiah ಸಂಕಷ್ಟಕ್ಕೆ ಮತ್ತೊಂದು ಸಂಕಷ್ಟ ಈಗ ಎದುರಾಗಿಬಿಟ್ಟಿದೆ. ಯಾವ್ದಂತಂದ್ರೆ ಒಂದು ಬೃಹತ್ ಭ್ರಷ್ಟಾಚಾರ ಆಗಿದೆ, ಹಗರಣ ಆಗಿದೆ ಅನ್ನುವಂತ ಆರೋಪವನ್ನ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಆಗಿರುವಂತಹ nr ramesh ಅವರು ಮಾಡ್ತಿದ್ದಾರೆ. ಯಾವುದು ಅದು ಅಂತಂದ್ರೆ ಕೇಂದ್ರ ಸರ್ಕಾರದ ಅಮೃತ್ ಯೋಜನೆಯಲ್ಲಿ ಏನು ಅನುದಾನ ಬಿಡುಗಡೆಯಾಗತ್ತಲ್ಲ, ಈ ಅನುದಾನದಲ್ಲಿ ಬರೋಬ್ಬರಿ ಒಂದಲ್ಲ ಎರಡಲ್ಲ ಹದಿನೇಳು ಸಾವಿರ ಕೋಟಿ ರೂಪಾಯಿ ದುರ್ಬಳಕೆ ಆಗಿದೆ ಅನ್ನುವಂತ ಒಂದು ಆರೋಪವನ್ನ ಮಾಡಿದ್ದಾರೆ. ಈ ಸಂಬಂಧ ಲೋಕಾಯುಕ್ತ ಅಪರ ಪೊಲೀಸ್ ಮಹಾನಿರ್ದೇಶಕರಿಗೆ ಈಗ ದೂರನ್ನ ಕೊಟ್ಟು ಬಿಟ್ಟಿದ್ದಾರೆ. ಹಾಗಾಗಿ ಸಿಎಂ siddaramaiah ಸರ್ಕಾರಕ್ಕೆ ಒಂದೊಂದಾದ್ಮೇಲೆ ಒಂದೊಂದು ಆರೋಪಗಳು ಕೇಳಿ ಬರ್ತಾ ಇದೆ. ಒಂದು ಕಡೆಯಲ್ಲಿ ಆರಂಭದಿಂದ ಸರ್ಕಾರ ಬಂದಾಗಿಂದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಸರ್ಕಾರಕ್ಕೆ ಸಂಕಷ್ಟ ಬಂತು. ಈಗ ಮತ್ತೊಂದು ಮಹಾ ಹಗರಣದ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರ ಏನ್ ಮಾಡುತ್ತೆ, ಯಾವ ರೀತಿಯಾಗಿ ಇದನ್ನ ನಿಭಾಯಿಸುತ್ತೆ ಅನ್ನೋದು ಬಹಳಷ್ಟು ಕುತೂಹಲ ಕಾರಣ ಆಗಿದೆ. ಈ ಮೂಲಕ ಒಂದೆರಡಲ್ಲ ಹದಿನೇಳು ಸಾವಿರ ಕೋಟಿ ರೂಪಾಯಿ ಹಗರಣದ ವಿಚಾರ ಇದು.
ಜೊತೆ ಅವರ ವಕೀಲರು ಮಾತಾಡಿದಾಗ ನನಗೆ ಸಿಕ್ಕಂಥ ಒಂದು ಪೂರಕವಾದಂಥ ಅಂಶವನ್ನು ಇಟ್ಕೊಂಡು ನಾನು ಒಂದು ವಿಷಯವನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂತಿಮವಾಗಿ ಕೇಂದ್ರ ಸರ್ಕಾರದ ಅನುದಾನವನ್ನು ದೊಡ್ಡ ಮಟ್ಟದ ಸಾವಿರಾರು ಕೋಟಿ ರೂಪಾಯಿ ಅಷ್ಟು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಭ್ರಷ್ಟರಿಗೆ ಕಾನೂನು ರೀತಿ ತಕ್ಕ ಶಿಕ್ಷೆ ಆಗೋ ರೀತಿಯಲ್ಲಿ ನನ್ನ ಹೋರಾಟವನ್ನು ಮುಂದುವರಿಸ್ತೀನಿ ಮಾಧ್ಯಮಗಳ ಸಹಕಾರದಿಂದ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ದುರ್ಬಳಕೆ ಅಂದ್ರೆ ಯಾವ ತರ ದುರ್ಬಳಕೆ ಆಗಿದೆ ಅಂತ ಮತ್ತೆ ಏನ್ ದಾಖಲೆಗಳು ಇದೆ ಅಂತ?
ಈಗ ನೀವು ನೋಡಿದ್ದೀರಾ, ಅಲ್ಲಿ ಏ ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳನ್ನು ನಾನು ಸಂಗ್ರಹ ಮಾಡಿರ್ತಕ್ಕಂಥದ್ದು. ಹದಿನೇಳು ಸಾವಿರ ಕೋಟಿ ರೂಪಾಯಿ ಮೊತ್ತದ ಅನುದಾನದ ಪೈಕಿ ನೀವು ಆನೇಕಲ್ ಪುರಸಭೆಯಿಂದ ಹಿಡಿದು ಮದ್ದೂರು ಪುರಸಭೆ, ಹಾಗೆ ಮಳವಳ್ಳಿ ಪುರಸಭೆಯಿಂದ ನಗರಸಭೆಯಿಂದ ಹಿಡಿದು ಎಲ್ಲ ನಗರಸಭೆಗಳನ್ನ ನಾವು ಅವಲೋಕನ ಮಾಡಿದಾಗ ಈ ಅಂದಾಜು ಪಟ್ಟಿಯಲ್ಲಿರ್ತಕ್ಕಂಥ ಶೇಕಡ ಇಪ್ಪತ್ತೈದರಷ್ಟು ಕೂಡ ಕೆಲಸಗಳು ಮಾಡಿಲ್ಲ. ಮತ್ತು ಪೂರ್ವ ನಿಗದಿತ ಗುತ್ತಿಗೆದಾರರು ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಶಿವಾರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿಗೆ ಸಾವಿರಾರು ಕೋಟಿ ರೂಪಾಯಿ ಮೊತ್ತದ ಟೆಂಡರನ್ನು ಕೊಟ್ಟಿರ್ತಕ್ಕಂಥದ್ದು, ಆತನಿಗೆ ನೂರ ಮೂವತ್ತು ಕೋಟಿ ರೂಪಾಯಿ ಮೊತ್ತದ ಟೆಂಡರಲ್ಲಿ ಭಾಗವಹಿಸ್ಲಿಕ್ಕೆ ಮಾತ್ರ ಅವಕಾಶ ಇರುವಂಥದ್ದು. ಆತ ಗುತ್ತಿಗೆದಾರನ ಕೆಲಸ ಪ್ರಾರಂಭ ಮಾಡಿ ಕೇವಲ ಎರಡು ದಿನ ಎರಡು ವರ್ಷಗಳು ಮಾತ್ರ ಆಗಿರುವಂಥದ್ದು. ಆತ ಇನ್ನು ಯುವಕ ಇಪ್ಪತ್ತಾರು ವರ್ಷದ ಯುವಕನಿಗೆ ಸಾವಿರಾರು ಕೋಟಿ ಮೊತ್ತದ ಪೂರ್ವ ನಿಗದಿತ ಗುತ್ತಿಗೆದಾರನ್ನು ಕೊಟ್ಟಿರ್ತಕ್ಕಂಥ ವಿಷಯ ಇರ್ಬೋದು. ಹಾಗೆ ಎಲ್ಲ ನಗರಸಭೆಗಳಲ್ಲಿ ಇವರೇನು ಕೊಟ್ಟಿದ್ದಾರೆ ಅದನ್ನೆಲ್ಲ ನಾವು ಚಿತ್ರೀಕರಣ ಕೂಡ ಮಾಡಿ ಅದನ್ನು ದಾಖಲೆಗಳನ್ನು ಇವತ್ತಲ್ಲಿ ಕೊಟ್ಟಿದ್ದೇವೆ. ಹಾಗೆ ಏನು ಅದು ಅನುಮೋದಿತ ಅಂದಾಜು ಪಟ್ಟಿ ಏನಿದೆ ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕೂಡ ಕಾಮಗಾರಿಗಳನ್ನು ನಾವು ನಿರ್ವಹಣೆ ಮಾಡದೇ ಇರುವಂಥದ್ದು ಕಣ್ಣಿಗೆ ರಾಚುವಂಗಿರೋದ್ರಿಂದ ನಾನು ಇವತ್ತು ಸಂಪೂರ್ಣ ದಾಖಲೆಗಳ ಜೊತೆಗೆ ಇವರೆಲ್ಲರ ವಿರುದ್ಧ ಲೋಕಾಯುಕ್ತದಲ್ಲಿ ಜಾರಿ ನಿರ್ದೇಶನ ದೂರನ್ನು ಕೊಟ್ಟಿದ್ದೇನೆ.
ಲೋಕಾಯುಕ್ತ ಜಾರಿ ನಿರ್ದೇಶನಾಲಯ ಸೇರಿದಂತೆ siddaramaiah ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳನ್ನ nr ramesh ಅವರು ಕೊಟ್ಟಿದ್ದಾರೆ.
ಏನಿದು ಅಂತಂದರೆ ಅಮೃತ್ ಯೋಜನೆ, ಅಟಲ್ ಮಿಷನ್ ಯೋಜನೆ ಅಂತ A M R U T Amrut ಯೋಜನೆ. ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ನಾಲ್ಕರಂದು ನರೇಂದ್ರ ಮೋದಿ ಅವರು ಈ ಒಂದು ಅಮೃತ್ ಯೋಜನೆಯನ್ನು ಆರಂಭಿಸಿದರು. ಈ ಅಮೃತ್ ಯೋಜನೆಯ ಸಂಪೂರ್ಣ ವೆಚ್ಚವನ್ನು ಕೇಂದ್ರ ಸರ್ಕಾರನೇ ಭರಿಸುತ್ತೆ, hundred percent ಕೇಂದ್ರ ಸರ್ಕಾರನೇ ಭರಿಸುತ್ತೆ.
S
ಈ ಅಮೃತ್ ಯೋಜನೆಯ ಅಡಿಯಲ್ಲಿ ಏನು ಕುಡಿಯುವ ನೀರಾಗಿರ್ಬೋದು, ಒಳಚರಂಡಿ, ಕೊಳಚೆ ನಿರ್ವಹಣೆ, ಬೃಹತ್ ನೀರ್ಗಾಲುವೆಗಳ ನಿರ್ಮಾಣ, ಮರು ಜೋಡಣೆ, ಪುನಶ್ಚೇತನ, ಈ ರೀತಿಯಾದಂಥ ಹಲವಾರು ಕಾಮಗಾರಿಗಳನ್ನು ಕೈಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಸಂಪೂರ್ಣ ವೆಚ್ಚವನ್ನು ರಾಜ್ಯ ಸರ್ಕಾರಗಳಿಗೆ ಕೊಡುತ್ತೆ.
S
ಇದರಲ್ಲಿ ಆಯ್ದಂತಹ ಕೆಲ ನಗರಸಭೆ, ಪುರಸಭೆಗಳಿಗೆ ಈ ಯೋಜನೆಯ ಲಾಭ ಸಿಗುತ್ತೆ. ಈ ಒಂದು ಯೋಜನೆಯಲ್ಲಿ ಇಂತಿಷ್ಟು ಹಣ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ. ಆ ಹಣ ಬಿಡುಗಡೆಯಾದಂತಹ ಸಂದರ್ಭದಲ್ಲಿ ಹಲವಾರು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತೆ. ಆ ಕಾಮಗಾರಿಗಳ ಟೆಂಡರ್ಗಳಲ್ಲಿ ಅಕ್ರಮ ನಡೆದಿದೆ ಮತ್ತು ಕಾಮಗಾರಿ ನಡೆಸದೇನೆ ದುಡ್ಡನ್ನು ಬಿಡುಗಡೆ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳನ್ನು nr ramesh ಅವರು ಕೊಟ್ಟಿದ್ದಾರೆ. ಏನಿದೆ ಅವರು ಕೊಟ್ಟಿರುವಂತಹ ದಾಖಲೆಗಳಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಚಿವರಾದಂತಹ ಬೈರತಿ ಸುರೇಶ್, ರಹೀಂ ಖಾನ್ ಮತ್ತು ಶಾಸಕ ವಿನಯ್ ಕುಲಕರ್ಣಿ ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಅಮೃತ್ ಯೋಜನೆಯನ್ನು ಅನುಷ್ಠಾನಗೊಳಿಸೋದಕ್ಕೆ ಕರ್ನಾಟಕ ರಾಜ್ಯದ ಇಪ್ಪತ್ತೇಳು ನಗರಸಭೆ, ಪುರಸಭೆಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದರ ಹೊಣೆಯನ್ನ ಕರ್ನಾಟಕ ನಗರ ಸರಬರಾಜು ಒಳಚರಂಡಿ ಮಂಡಳಿ ಮತ್ತು ಪೌರಾಡಳಿತ ಇಲಾಖೆ ಹೊತ್ಕೊಂಡಿವೆ.
S
so ಇಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಒಟ್ಟು ಒಂದು ಲಕ್ಷದ ಹದಿನೈದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದು, ಕರ್ನಾಟಕಕ್ಕೆ ಎಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಕೋಟಿ ಅರವತ್ತಾರು ಲಕ್ಷ ಬಿಡುಗಡೆ ಮಾಡಿದೆ. ಯಾವಾಗ? ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದರಲ್ಲಿ. ಈ ಬಿಡುಗಡೆ ಆಗಿರುವ ಎಂಟು ಸಾವಿರದ ಒಂಬೈನೂರ ತೊಂಬತ್ ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳ ಪೈಕಿ ಐದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಕೋಟಿಯ ನೂರ ಮೂವತ್ತೇಳು ಕಾಮಗಾರಿಯ ಟೆಂಡರ್ ಪ್ರಕ್ರಿಯೆಗಳು ಮುಗಿದಿದೆ ಮತ್ತು ಕಾಮಗಾರಿ ಪ್ರಗತಿಯ ಹಂತದಲ್ಲಿದೆ.
S
ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಂಟು ಕೋಟಿ ಮೊತ್ತದ ಅನುದಾನ ಬಿಡುಗಡೆಯಾಗಿದ್ದು, ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಯೋಜನೆ ಅನುಷ್ಠಾನಗೊಂಡಿದೆ. ಇಂತಹ ಅನುಷ್ಠಾನಗೊಂಡಿರುವಂತಹ ಕಾಮಗಾರಿಗಳಲ್ಲಿ ತಮಗೆ ಬೇಕು ಬೇಕಾದವರಿಗೆ ಟೆಂಡರನ್ನು ಕೊಟ್ಟಿದ್ದಾರೆ.
S
tender ಕೊಡುವಂತಹ ಪ್ರಕ್ರಿಯೆಯಲ್ಲಿ ವ್ಯಾಪಕವಾದಂತಹ ಭ್ರಷ್ಟಾಚಾರ ಮಾಡಿದ್ದಾರೆ. ಯಾರ್ಯಾರು? ನಗರಾಭಿವೃದ್ಧಿ ಇಲಾಖೆಯ ಬೈರತಿ ಸುರೇಶ್ ಮತ್ತು K U W S and D B ಅಂತಂದರೆ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಮತ್ತು ಡ್ರೈನೇಜ್ ಬೋರ್ಡ್ ಅಧ್ಯಕ್ಷರಾಗಿರುವಂತಹ ವಿನಯ್ ಕುಲಕರ್ಣಿ ಹಾಗೂ ಪೌರಾಡಳಿತ ಇಲಾಖೆ ಸಚಿವರಾದಂತಹ ರಹೀಂ ಖಾನ್ ಅವರು ಬೃಹತ್ ಪ್ರಮಾಣದ ಪರ್ಸೆಂಟೇಜನ್ನು ತಗೊಂಡು ಇದ್ರ ಜೊತೆಗೆ ಎಲ್ಲ ಅಧಿಕಾರಿಗಳು ಲೈಕ್ ಸಹಾಯಕ ಅಭಿಯಂತರರು, ಪೌರಾಡಳಿತ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ನಗರಸಭೆ ಪುರಸಭೆಯ ಎಕ್ಸಿಕ್ಯೂಟಿವ್ ಆಫೀಸರ್ಸು, ಕಮಿಷನರು, ಇವರೆಲ್ಲರೂ ಸಾರಿ ಕಮಿಷನ್ ಹೆಸರಲ್ಲಿ ಬಂದಿರೋ ಹಣದಲ್ಲಿ ಐವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚು ಮೊತ್ತವನ್ನು ಲೂಟಿ ಮಾಡಿದ್ದಾರೆ ಅನ್ನೋದು nr ramesh ಅವರು ಮಾಡ್ತಾ ಇರುವಂತಹ ಆರೋಪ. ಅಷ್ಟೇ ಅಲ್ಲ, ಟೆಂಡರ್ ಪ್ರಕ್ರಿಯೆಗಳಲ್ಲಿ ಕಾಮಗಾರಿಗಳ ಅಂದಾಜು ಪಟ್ಟಿಯಲ್ಲಿರುವಂತಹ ಐವತ್ತು ಪರ್ಸೆಂಟ್ ಹಣನ ಈಗಾಗಲೇ ನುಂಗುಬಿಟ್ಟಿದ್ದಾರೆ ಅನ್ನೋದು ಇವರು ಮಾಡ್ತಾ ಇರುವಂತಹ ಆರೋಪ. ಒಂದೇ ಕಾಮಗಾರಿಗೆ ಸಂಬಂಧಪಟ್ಟಂತೆ ಮೂರು ಫೋಟೋಸನ್ನು ತೆಗೆದು ಎಲ್ಲ ಕಾಮಗಾರಿಗಳಿಗೂ ಅದೇ ಫೋಟೋನ ಅಟ್ಯಾಚ್ ಮಾಡಿದ್ದಾರೆ. ಈಗ ಉದಾಹರಣೆಗೆ, ಈಗ ನಿಮ್ಮ ಏರಿಯಾದಲ್ಲಿ ಏನೋ ಒಳಚರಂಡಿ ಕೆಲಸ ನಡೀತಾ ಇರುತ್ತೆ, ಅಲ್ಲೊಂದು ಮೂರು ಚಿತ್ರ ತೆಗೆಯೋದು.
ಹ್ಮ್
ಇನ್ನೊಂದು ಕಡೆ ನಮ್ಮ ಏರಿಯಾದಲ್ಲಿ ಏನೋ ಒಂದು ಕೆಲಸ ನಡಿಬೇಕಾದ್ರೆ ಅದೇ ಫೋಟೋಗಳನ್ನು ಇಲ್ಲಿಗೆ ಅಟ್ಯಾಚ್ ಮಾಡೋದು.
ಎಸ್
ಈ ಥರ ಮಾಡಿ ಹಣ ಲಪಟಾಯಿಸುವಂತಹ ದುರುದ್ದೇಶದಿಂದ ಬಹಳಷ್ಟು ಮೋಸ ಮಾಡಿದ್ದಾರೆ. ಮೊದಲೇ ಟೆಂಡರ್ ಯಾರಿಗೆ ಕೊಡ್ತೀವಿ ಅಂತ ಡಿಸೈಡ್ ಮಾಡೋದು, ಡಿಸೈಡ್ ಮಾಡಿ ಆ ಕಾಂಟ್ರಾಕ್ಟರ್ ಬಿಟ್ಟು ಬೇರೆ ಯಾರೂ ಕೂಡ ಬರದೇ ಇರೋ ಥರ ನೋಡ್ಕೊಳ್ಳೋದು.
ಡಿಸೈಡ್
ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ನಡೆದಿದೆ. ಸೊ ಹೀಗಾಗಿ ಐವತ್ತು ಪರ್ಸೆಂಟ್ ಹಣ ಕಣ್ಣಿಗೆ ಕಾಣ್ತಾ ಇಲ್ಲ. ಇದರ ವಿರುದ್ಧ ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆ ನಡೀಬೇಕು ಅಂತ ಸುಮಾರು ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳನ್ನು ಮತ್ತು ಪೆನ್ ಡ್ರೈವನ್ನು ಕೂಡ ಕೊಟ್ಟಿದ್ದಾರಂತೆ ಮುಖ್ಯಮಂತ್ರಿಗಳಿಗೆ, ಜಾರಿ ನಿರ್ದೇಶನಾಲಯಕ್ಕೆ ಮತ್ತು ಸಂಬಂಧಪಟ್ಟಂತಹ ಈ ಲೋಕಾಯುಕ್ತಕ್ಕೆ ನಾವು ದೂರು ಕೊಟ್ಟಿದ್ದೀವಿ ಅಂತ nr ramesh ಹೇಳ್ತಾ ಇರೋದು.
ದ್ದಾರೆ.
ಇದರಲ್ಲಿ ಏನೇನು ಹಗರಣ ನಡೆದಿದೆ ಮತ್ತು ಈ ಒಂದು ವಿಚಾರದಲ್ಲಿ ಯಾರ್ಯಾರು ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಇದರ ವಿರುದ್ಧ ತನಿಖೆ ಆಗಲೇಬೇಕು. ನೋಡೋಣ ತನಿಖೆ ನೋಡಿ ಎಷ್ಟೊಂದು ಯಪ್ಪ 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 nr ramesh ಅವ್ರಿಗೆ ಇಷ್ಟೊಂದು ಟೈಮ್ ಇತ್ತ ಅಲ್ಲಿ ನೋಡಿ. ಹಾಂ, ಪ್ರತಿ ಸಲ ಹಂಗೆ ತಗೊಂಬರ್ತಾರೆ ಅವರು, ಇದೇನು ಫಸ್ಟ್ ಟೈಮ್ ಅಲ್ಲ, ಪ್ರತಿ ಸಲ ಹಿಂಗೆ ಹೊತ್ಕೊಂಬರ್ತಾರೆ.
ಹೌದು
ಬಟ್ ಎಷ್ಟು ಈಗ ಒಡೆದು ಬಾ ಹಾಕಿದ ಬಾಲೆಲ್ಲ ಸಿಕ್ಸ್ ಹೋಗ್ಬೇಕಲ್ಲ, ನೋಡೋಣ ಏನಾಗುತ್ತೆ ಅಂತ.
ಹೌದು
ಬಟ್ ಇವತ್ತಂತೂ ಬರೀ ಹಗರಣಗಳು, ಭ್ರಷ್ಟಾಚಾರಗಳು, ಬರೀ ಅದೇ ಸುದ್ದಿಗಳು.
ಆರೋಪ
ಇದರಲ್ಲಿ ಎಷ್ಟು ತಿರುಳಿದೆ, ಎಷ್ಟು ಸತ್ಯ ಇದೆ, ನಿಜಕ್ಕೂ ಕೂಡ ಭ್ರಷ್ಟಾಚಾರ ಆಗಿದೆಯಾ, ನಿಜಕ್ಕೂ ಕಮಿಷನ್ ಹೊಡೆದಿದ್ದಾರಾ, ಈ ಸತ್ಯಾಸತ್ಯತೆ ಹೊರಗಡೆ ಬರಬೇಕಂದ್ರೂ ಡೆಫಿನೆಟ್ಲಿ ತನಿಖೆ ಅಂತೂ ನಡೀಲೇಬೇಕು.
ಸತ್ಯ ನಡೀಲೇಬೇಕು.
ಬಟ್ ರಿಯಾಕ್ಷನ್ಸ್ ಬಂದಂಗಿಲ್ಲ, ಮೂರು ಜನ ಏನು ರಿಯಾಕ್ಟ್ ಮಾಡ್ದಂಗೆ ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ.
ಯಾರ ಮೇಲೆ ಆರೋಪ ಇದೆ?
ಇದೆ.
ಬೈರತಿ ಸುರೇಶ್, ರಹೀಂ ಖಾನ್ ಮತ್ತು ವಿನಯ್ ಕುಲಕರ್ಣಿ ಅವ್ರ ವಿರುದ್ಧ ಏನು ಬಂದಿದೆ ಈಗ ಆರೋಪ, ಅವ್ರು ಯಾರು ರಿಯಾಕ್ಟ್ ಮಾಡ್ದಂಗೆ ಕಾಣ್ತಾ ಇಲ್ಲ.
ಕುಲ್ಕರ್ಣಿ.